Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಹೊಸ ಅಪ್ಡೇಟ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತು ಹಾಗೆಯೇ ಹನ್ನೆರಡನೇ ಕಂತಿನ ಹಣ ಇನ್ನು ಎರಡು ತಿಂಗಳು ಬರೋದಿಲ್ಲ. ಸೊ ಇದ್ರ ಬಗ್ಗೆ ಮಹಿಳೆಯರಿಗೆ ಸರ್ಕಾರ ಒಂದು ಬಿಗ್ ಶಾಕಿಂಗ್ ನ್ಯೂಸ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಹಾಗಿದ್ರೆ ಏನು ಆ ಒಂದು ಶಾಕಿಂಗ್ ನ್ಯೂಸ್, ಅದ್ರ ಬಗ್ಗೆ ಸ್ಪಷ್ಟನೆಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಫೇಸ್ಬುಕ್ ಪೇಜಲ್ಲಿ ಏನಾದರೂ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಜೊತೆಗೆ ಹನ್ನೆರಡನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಸೊ ಮೊದಲನೇ ಹೇಳಿದ್ರು ಹನ್ನೊಂದನೇ ಕಂತಿನ ಹಣ ಆಲ್ರೆಡಿ ಬಿಡುಗಡೆ ಮಾಡಿದೀವಿ ಅಂತ, ಬಟ್ ಸ್ವಲ್ಪ ದಿನ ಅದನ್ನು ಹೋಲ್ಡ್ ಕೂಡ ಮಾಡಿದ್ರು. ಅದಾದಮೇಲೆ ಜುಲೈ ಅಂತ ಅಂದರೆ ಇದೇ ತಿಂಗಳ ಹದಿನೈದನೇ ತಾರೀಕಿನ ನಂತರ ನಾವು ಹನ್ನೆರಡನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು. ಬಟ್ ಅದನ್ನು ಕೂಡ ಇವಾಗ ಬಿಡುಗಡೆ ಮಾಡಿದ್ದಾರೆ. ಬಟ್ ಇಲ್ಲಿ ಏನಾಗ್ತಿದೆ ಅಂತ ಅಂದರೆ ಇನ್ನೂ ಎರಡು ತಿಂಗಳು ಹಣ ಬರೋದಿಲ್ಲ ಅಂತ ಸುದ್ದಿ ಹರಿದಾಡ್ತಾ ಇದೆ. ಅಂತ ಅಂದರೆ ಇದು ಇದಕ್ಕೆ ನಿಮಗೆಲ್ಲ ಶಾಕ್ ಆಗ್ಬೋದು. ಸೊ ಕಾಮನ್ ಆಗಿ ಇನ್ನೂ ಎರಡು ತಿಂಗಳಾಗಿದ್ರೆ ಹಣ ಬರೋದಿಲ್ವಾ ಅಂತ ನೀವು ಕೇಳ್ಬೋದು. ಬಟ್ ಇಲ್ಲಿ ಏನಾಗಿದೆ ಅಂತ ಅಂದರೆ ನೀವು ಏನು ಮಾಧ್ಯಮದವರು ಏನಿದ್ದಾರೆ, ಸೊ ಅವರು ಮಾತಾಡ್ಕೊಳ್ತಿರೋ ಪ್ರಕಾರ ಮೊದಲೆಲ್ಲ ಏನು ಎಲೆಕ್ಷನ್ಗಿಂತ ಮುಂಚೆ ಹಣವನ್ನು ಫಾಸ್ಟಾಗಿ ಬಿಡುಗಡೆ ಮಾಡ್ತಿದ್ರು. ಬಟ್ ಎಲೆಕ್ಷನ್ ಆದಮೇಲೆ ಜನರು ಕಾಂಗ್ರೆಸ್ ಸರ್ಕಾರಕ್ಕೆ ಮೋಸವನ್ನು ಮಾಡಿದ್ರು. ಸೊ ಅವರು ಯಾವ ರೀತಿ ಮೋಸನ ಮಾಡಿದ್ರು, ಸೊ ಅದೇ ಪ್ರಕಾರ ಇವಾಗ ಕಾಂಗ್ರೆಸ್ ಸರ್ಕಾರನೂ ಕೂಡ ಜನರಿಗೆ ಒಂದು ಲೆಕ್ಕದಲ್ಲಿ ನಿಧಾನವಾಗಿ ಹಣವನ್ನು ಬಿಡುಗಡೆ ಮಾಡ್ತಾ ಇದೆ ಅಂತ ಅಂದರೆ ನೀವು ತಿಳ್ಕೊಂಡಿದ್ದೀರಾ. ಕಾಂಗ್ರೆಸ್ ಸರ್ಕಾರ ಎರಡು ಸಾವಿರ ಹಣವನ್ನು ಕೊಟ್ಟರೂ ಕೂಡ ಬೈಕೊಳ್ತಾರೆ, ಕೊಡಲಿಲ್ಲ ಅಂದರೂ ಕೂಡ ಬೈಕೊಳ್ತಾರೆ ಜನರು. ಆ ರೀತಿ ಜನರು ಇರ್ತಾರೆ, ಈ ರೀತಿ ಜನರು ಇರ್ತಾರೆ. ಸೊ ಹಾಗಾಗಿ ಸರ್ಕಾರ ಏನು ನಿರ್ಧಾರ ಮಾಡಿದೆ ಅಂತ ಅಂದರೆ, ಸೊ ಇದು ಸರ್ಕಾರನೇ ನಿರ್ಧಾರ ಮಾಡಿದೆ ಅಂತ ಹೇಳೋದಕ್ಕಾಗಲ್ಲ. ಸೊ ಪತ್ರಿಕಾ ವರದಿ ಮಾಧ್ಯಮಗಳು ಏನಿದೆ, ಸೊ ಅವರು ಹೇಳ್ತಿರೋ ಪ್ರಕಾರ ಜನರು ಯಾವ ರೀತಿ ಮೋಸವನ್ನು ಮಾಡಿದ್ರು ಕಾಂಗ್ರೆಸ್ ಸರ್ಕಾರಕ್ಕೆ, ಅದಕ್ಕೋಸ್ಕರ ಸರ್ಕಾರನೂ ಈ ರೀತಿ ಮಾಡ್ತಿದೆ ಅಂತ ಪತ್ರಿಕಾ ಗೋ ಮಾಧ್ಯಮದವರು ಮಾತಾಡ್ಕೊಳ್ತಿರೋ ಅಂಥದ್ದು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇವಾಗ ಮೊದಲೆಲ್ಲ ಏನು ಮಾಡ್ತಿದ್ರು, ಹಣವನ್ನು ಬಿಡುಗಡೆ ಮಾಡಿದ್ರೆ ಒಂದು ದಿನಕ್ಕೆ ಇಪ್ಪತ್ತರಿಂದ ಮೂವತ್ತು ಲಕ್ಷ ಜನಕ್ಕೆ, ಮೂವತ್ತರಿಂದ ನಲ್ವತ್ತು ಲಕ್ಷ ಜನಕ್ಕೆ ಹಣವನ್ನು ಬಿಡುಗಡೆ ಮಾಡ್ತಿದ್ರು. ಬಟ್ ಇಲ್ಲಿ ಇವಾಗ ಏನಾಗಿದೆ ಅಂತ ಅಂದರೆ ಒಂದು ದಿನಕ್ಕೆ ಒಂದು ಲಕ್ಷ, ಎರಡು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ, ಸೊ ಇಷ್ಟು ಮಿನಿಮಮ್ ಮಾಡಿಕೊಂಡು ಬಿಡುಗಡೆಯನ್ನು ಮಾಡ್ತಿದ್ದಾರೆ. ಅತಿ ಸ್ಲೋ ಆಗಿ ಬಿಡುಗಡೆ ಮಾಡ್ತಿದ್ದಾರೆ. ಸೊ ಹಾಗಾಗಿ ಒಂದು ಕಂತಿನ ಹಣವನ್ನೇ ಬಿಡುಗಡೆ ಮಾಡೋ ಅಷ್ಟರಲ್ಲಿ ಇವ್ರಿಗೆ ಹತ್ತತ್ರ ಎರಡು ತಿಂಗಳು ಆದರೂ ಆಗುತ್ತೆ ಅಂತ ಜನ ತುಂಬಾ ಮಾತಾಡ್ಕೊಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು.
ಸೊ ಇನ್ನು ಕೆಲವಷ್ಟು ಜನ ಏನಂತಾರೆ, ಇವ್ರು ಕೊಡ್ಲಿ ಕೊಡ್ಲಿಲ್ಲ ಅಂತ ಅಂದ್ರೂ ಪರವಾಗಿಲ್ಲ, ಗ್ಯಾರಂಟಿಗಳನ್ನ ಸ್ಟಾಪ್ ಮಾಡಲಿ ಅಂತ ಅಂತಾರೆ. ಇನ್ನು ಕೆಲವಷ್ಟು ಜನ ಸರ್ಕಾರಕ್ಕೆ ಮೋಸ ಮಾಡಿದರೆ ಜನರಿಗೆ ಈ ಒಂದು ಎರಡು ಸಾವಿರ ಹಣವನ್ನ ಕೊಡಲೇಬಾರ್ದು ಅನ್ನೋ ರೀತಿ ಮಾತಾಡ್ತಿದ್ದಾರೆ. ಇನ್ನು ಕೆಲವಷ್ಟು ಜನ ನಮಗೆ ಯಾವಾಗ ಹಣವನ್ನ ಹಾಕ್ತಾರೆ ಅಂತ ಕೇಳ್ತಿದ್ದಾರೆ. ಸೊ ಹಾಗಾಗಿ ಈ ರೀತಿ ಪತ್ರಿಕಾ ಮಾಧ್ಯಮದವರು ಮಾತನ್ನ ಆಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸೊ ಯಾವ ಒಂದು ದಿನಕ್ಕೆ ಎರಡು ಲಕ್ಷ ಜನಕ್ಕೆ ಬಿಡುಗಡೆ ಮಾಡಿದ್ರು ಕೂಡ ಇವತ್ತಲ್ಲ ನಾಳೆ ನಿಮಗೂ ಕೂಡ ಬರಲೇಬೇಕು. ಯಾಕೆ ಅಂತ ಅಂದರೆ ಮಹಿಳೆಯರು ಏನಾದರೂ ಈ ಒಂದು ಹಣವನ್ನು ಕೊಡಲಿಲ್ಲ ಅಂತ ಅಂದರೆ ಎಷ್ಟು ಸ್ಟ್ರೈಕ್ ಮಾಡ್ತಾರೆ ಅಂತ ಆಲ್ರೆಡಿ ಎಲ್ರಿಗೂ ಕೂಡ ಗೊತ್ತೇ ಇದೆ. ಮೊದಲೆಲ್ಲ ಮೈಸೂರು ಆಗಿರ್ಬೋದು, ಕೋಲಾರ ಡಿಸ್ಟಿಕಲ್ಲಿ ಆಗಿರ್ಬೋದು, ಸೊ ಎಲ್ಲ ಕಡೆ ಅಂತ ಅಂದರೆ ಮಹಿಳೆಯರು ತುಂಬಾ ಸ್ಟ್ರೈಕ್ ಕೂಡ ಮಾಡಿದ್ರು. ಸೊ ಹಾಗಾಗಿ ಇನ್ನೇನಾದರೂ ಈ ಒಂದು ಹಣ ಬರಲಿಲ್ಲ ಅಂತ ಅಂದರೆ ಜನ ಸುಮ್ಮನೆ ಇರ್ತಾರ? ಸೊ ಎಲ್ಲ ಕಡೆ ದಂಗೆಯನ್ನು ಹೇಳ್ತಾರೆ, ಪ್ರತಿಭಟನೆಗಳನ್ನು ತುಂಬಾ ಮಾಡ್ತಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಲೋಕಸಭಾ ಚುನಾವಣೆಗೋಸ್ಕರ ಈ ಗ್ಯಾರಂಟಿಗಳನ್ನು ಕೊಟ್ಟಿರೋದಲ್ಲ, ಸೊ ವಿಧಾನಸಭಾ ಚುನಾವಣೆಗೆ ಕೊಟ್ಟಿರೋ ಕಾರಣಕ್ಕಾಗಿ ಕಾಂಗ್ರೆಸ್ ಸರ್ಕಾರ ಹೇಳಿದೆ, ಸೊ ನಾವು ಆಡಳಿತದಲ್ಲಿ ಐದು ವರ್ಷ ಇರ್ತೀವಿ, ಸೊ ಐದು ವರ್ಷನೂ ಕೂಡ ಎಲ್ಲ ಗ್ಯಾರಂಟಿಗಳನ್ನು ನೀಡ್ತೀವಿ ಅಂತ. ಹಾಗಾಗಿ ಈ ಕಾಂಗ್ರೆಸ್ ಸರ್ಕಾರದವರು ಈ ಒಂದು ಬ ಯೋಜನೆಗಳನ್ನು ಬಂದ್ ಮಾಡೋದಿಲ್ಲ. ಬಟ್ ಏನೇ ಆದರೂ ಕೂಡ ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ತಾರೆ. ಬೆಲೆಗಳ ಏರಿಕೆಯನ್ನು ನೀವು ಆಲ್ರೆಡಿ ನೋಡಿದ್ದೀರಾ, ಎಲ್ಲ ಬೆಲೆಗಳ ಏರಿಕೆಯನ್ನು ಕೂಡ ಮಾಡಿದ್ದಾರೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣ ಅತಿ ಹೆಚ್ಚು ಪಾಪ್ಯುಲರ್ ಆಗಿರುವಂತಹ ಒಂದು ಯೋಜನೆ ಅಂತ ಅಂದರೆ ಅದು gruha Lakshmi. ಎಲ್ರಿಗೂ ಕೂಡ ತಿಳಿದಿರೋ ಹಾಗೆ ಯಾವ ಒಂದು ಯೋಜನೆಯನ್ನು ಸ್ಟಾಪ್ ಮಾಡಿದ್ರು ಆ ಜನರು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಬಟ್ gruha Lakshmi ಯೋಜನೆ ಏನಾದರೂ ಸ್ಟಾಪ್ ಮಾಡಿದ್ರು ಅಂತ ಅಂದರೆ ಇಲ್ಲಿ ಅವರು ಬಲಗೈಯಲ್ಲಿ ಕೊಟ್ಟು ಎಡಗೈಯಲ್ಲಿ ಕಿತ್ಕೊಳ್ತಾ ಇದ್ದಾರೆ ಅನ್ನೋದನ್ನ ಜನರು ಪರಿಗಣನೆಗೆ ತೆಗೆದುಕೊಳ್ಳೋದೇ ಇಲ್ಲ. ಯಾಕೆ ಅಂತಂದರೆ ಎಲ್ಲ ಬೆಲೆಗಳನ್ನು ಜಾಸ್ತಿ ಮಾಡಿದ್ದಾರೆ. ಸೊ ನಮ್ಮ ಹತ್ರನೇ ಇಸ್ಕೊಂಡು ನಮಗೆ ವಾಪಸ್ ಕೊಡ್ತಿದ್ದಾರೆ. ಹಾಗಾಗಿ ಜನರು ಅದ್ರ ಬಗ್ಗೆ ಅಷ್ಟು ಗಮನ ಹರಿಸೋದಿಲ್ಲ. ಬಟ್ ಎರಡು ಸಾವಿರ ಏನಾದರೂ ಕೊಡೋದನ್ನ ನಿಲ್ಲಿಸ್ಬಿಟ್ರೆ ತುಂಬ ಅಂದರೆ ತುಂಬಾ ಪ್ರತಿಭಟನೆಯನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದು. ಬಟ್ ಅವರು ನಿಧಾನವಾಗಾದರೂ ಆಯಿತು, ಯಾವಾಗಾದರೂ ಆಯಿತು, ಹಣವನ್ನು ಬಿಡುಗಡೆ ಮಾಡಿದ್ರೆ ಸಾಕು, ನಿಮ್ಮ ಖಾತೆಗಳಿಗೆ ಬಂದರೆ ಸಾಕು. ಸೊ ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಇವತ್ತೆಲ್ಲ ನಾಳೆ ಹಣ ಬಂದೇ ಬರುತ್ತೆ. ಬಟ್ ಇಲ್ಲಿ ಏನು ಹೇಳೋದಾದರೆ ನೀವು ಯಾವುದೇ ರೀತಿಯಾದಂತಹ ಕಮಿಟ್ಮೆಂಟ್ಗಳನ್ನು ಈ ಒಂದು ಹಣ ನೆಚ್ಕೊಂಡು ಇಟ್ಕೊಳ್ಳೋಕೆ ಹೋಗಬೇಡಿ. ಸೊ ಯಾವಾಗಾದರೂ ಬರಲಿ, ನಮ್ಮ ಖಾತೆಗೆ ಹಣ ಬಂದರೆ ಸಾಕು ಅನ್ನೋ ಲೆಕ್ಕದಲ್ಲಿ ನೀವು ಇರಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.